ನಮಸ್ಕಾರ, ನಾನು ನಿಮ್ಮ ಪೂರ್ಣಿಮಾ. ಇವತ್ತು ನಾವು ಬಂದಿರೋದು ಗೇರುಸೊಪ್ಪದಿಂದ ನಿಯರ್ 10 to 15 kilometres ದೂರದಲ್ಲಿರುವ ನಗರ ಬಸ್ತಿಯಲ್ಲಿ ಲೊಕೇಟ್ ಆಗಿರುವ ಚತುರ್ಮುಖ ಬಸದಿಗೆ.
ಇದೊಂದು ಅತಿ ಸುಂದರವಾದ ರಾಜಬೀದಿ ಥರ ಕಾಣಿಸ್ತಾ ಇದೆ. ನಮ್ಗೆ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಇದೆ. ಏನಂತಂದರೆ, ಸಾಳುವ ವಂಶದ ಇವರು ಚೆನ್ನಭೈರದೇವಿ ಏನಿದ್ರಲ್ಲ, ಅವರು ಕಟ್ಟಿಸಿರುವಂಥ ಒಂದು ಸುಂದರವಾದ ಶಿಲ್ಪಕಲೆ ಇದು ನಮಗೆ ಅಲ್ಲಿ ಕಾಣಿಸ್ತಾ ಇದೆ. ಬನ್ನಿ, ರಾಜಬೀದಿ ಇದು ಆ್ಯಕ್ಚುಲಿ ರಾಜಬೀದಿ ಇದು. ಇದ್ರ ಬಲ ಮತ್ತು ಎಡಗಡೆಯಲ್ಲಿ ಸಾಂಬಾರು ಪದಾರ್ಥಗಳು ಅಂದರೆ ಕಾಳುಮೆಣಸು, ಏಲಕ್ಕಿ ಇವುಗಳನ್ನು ವ್ಯಾಪಾರ ಮಾಡಲಾಗ್ತಿತ್ತು ಅನ್ನುವಂಥದ್ದು ಒಂದು ಇತಿಹಾಸ ಕೂಡ ಇದೆ. ಇದು ಬರೋದು ಹೊನ್ನಾವರ ತಾಲೂಕಿನ ಗೇರುಸೊಪ್ಪದಲ್ಲಿ ಇದು ಬರುತ್ತೆ. ನೋಡಿ, ಮೆಟ್ಲುಗಳು ಅಂದರೆ ಸ್ಟೆಪ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಆ ಕಾಲದಲ್ಲಿ ರಾಣಿ ಕಟ್ಟಿಸಿರುವಂಥ ಒಂದು ಸುಂದರವಾದ ಶಿಲ್ಪ ಕಲೆ ಥರನೇ ಕಾಣಿಸ್ತಾ ಇದೆ ನಮಗೆ. ಇವಾಗ ಇದು ಏನು ಕಾಣಿಸ್ತಾ ಇದೆ ಅಲ್ಲ ಇಲ್ಲಿ ಎದುರುಗಡೆ, ಇದು ನಾಲ್ಕು ತೀರ್ಥಂಕರು ಇರುವಂಥ ಚತುರ್ಮುಖ ಬಸದಿ ಇದು. ಇದು ನಮಗೆ ಇಲ್ಲಿ ಎದುರುಗಡೆ ಏನು ಕಾಣಿಸ್ತಾ ಇದೆ ಅಲ್ಲ, ನಾಲ್ಕು ಕಡೆನೂ ಸೇಮ್ ಹಾಗೆ ಇದೆ. ಬನ್ನಿ ಒಳಗಡೆ ಹೋಗೋಣ, ಅದು ಯಾವ ಥರ ಇದೆ, ಅಲ್ಲಿ ಯಾವ ತೀರ್ಥಂಕರರಿದ್ದಾರೆ ಅಂತ. ತುಂಬ ಬಿಸಿಲಿತ್ತು ನಾವು ಬರುವಾಗ, ಏನಕ್ಕಂದರೆ ಒಂದು ನಿಯರು 12 o'clock ಹಾಗಾಗಿತ್ತು. 1 ಅವರ್ ಇದು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಬಟ್ 1 ಅವರ್ಗಿಂತ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೇವೆ, ಯಾಕಂದರೆ ಇಲ್ಲಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ತುಂಬ ಇದೆ. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಹೇಗಿದೆ ಅಂತ.
ಆಯಿತು, ಎರಡು ಆಗುತ್ತೆ.
ಈಗ ಅದನ್ನು ಹಿಂಗೆ ಎತ್ತಬೇಕು ಅನ್ಕೋತೀನಿ. ಹಿಂಗೆ ಎತ್ತಬೇಕು. ನಾವು ಉಲ್ಟಾ ತೊಗೊಂಡು ಎತ್ತಿದ್ವಿ ಅನ್ಕೋತೀನಿ, ಹೊರಗಡೆ ತೊಗೊಂಡು ಎತ್ತಿದ್ವಿ, ಅದನ್ನು ಹಿಂಗೆ ಎತ್ತಬೇಕಿತ್ತು. ಕಡೆ ಒಂದು ಎರಡು ದರ್ಶನ ಅಂತ ಊಟ ಮಾಡು, ಏನಾದರೂ ತಿನ್ಕೊಂಡು ಹೋಗೋಣ ಅಂದರೆ ಅಲ್ಲಿ ಹೋಗ್ಬೇಕು. ತೂಗು ಸೇತುವೆಗೆ ಹೋದರೆ
ಇಲ್ಲೇನೋ ಸಿಗಲ್ಲ ಅನ್ಸತ್ತೆ.
ಅದೇ ಅದೇ ಅದೇ.
ಚಪ್ಪಲ್ ಬಿಡು, ದೇವರಾದ್ರೆ. ಇವರೆಲ್ಲ ಅಣ್ಣ ತಮ್ಮ ಅಂತ, ಅಣ್ಣ ತಮ್ಮನ, ಅಣ್ಣ ತಮ್ಮನ ಅವರು ಅಲ್ಲಿ ವರ್ಧಮಾನ.